ಇಲ್ಲೆಲ್ಲ ಬಿದ್ದರೆ ಇಲ್ಲೆಲ್ಲ ಪೆಟ್ಟಾಗುತ್ತೆ ನೋಡ್ರಿ. ಇತ್ತೀಚೆಗೆಲ್ಲ ಜಗಳ ಆಡ್ಕೊಂಡಿದ್ದಾರೆ ತಲೆ. ಇದೆಲ್ಲ ಹೊಡೆದಾಡಿರೋದು ಇವು ಬಿದ್ದಿರೋದೆಲ್ಲ. ನೆಟ್ಟಗೆ ಮರ್ಯಾದೆಗೆ ಬಟ್ಟೆ ಹಾಕೊಂಡು ಓಡಾಡ್ರಿ. ಎಲ್ಲ ಈ ರೌಡಿ ಶೀಟು ಕೇಸ್ಗಳೆಲ್ಲ ಮುಗಿತಾವಲ್ಲ, ಅವಾಗ ಮರ್ಯಾದೆಗೆ ನಿಮಗೆ ಹೆಂಗ್ ಬೇಕೋ ಹಂಗೆ ಆಡುವಂತೆ. ಸರಿ ಏ ಬರ ಇಲ್ಲಿ, ನೀನೇ ಬಾರ.
ಏ ಬಾ ನೀನು.
ತಲೆ ಎತ್ತು, ನಮ್ಮೆದ್ರಿಗೆ ಎತ್ತು, ಸಮಾಜದ ಎದುರಿಗೆ ತಲೆ ತಗ್ಸು ಸಾಕು. ನಮ್ಮೆದ್ರಿಗೆ ಮಕ ಗೊತ್ತಾಗಬೇಕಲ್ಲ. ಈಗೆಲ್ಲ ರೆಗ್ಯುಲರ್ ಆಗಿ ಕರ್ಸಲ್ವಾ ನೀವು? ಎಲ್ಲ ತಲೆ ಕಲರ್ ಹಾಕೊಂಡು ಅವ್ರ ವೇಷಭೂಷಣಗಳು ನೋಡಿದ್ರೆ ಗೊತ್ತಾಗಬೇಕು ಇವ್ರು ರೌಡಿ ಶೀಟರ್ಸ್ ಅಂತ. ಮೇನ್ ಮಾಡೋದೇ ಇದು, ನೀವು ತಲೆ ಕೂದಲು ಉದ್ದ ಬಿಡೋದು, ಕಲರ್ ಹಾಕ್ಸೋದು, ಹಿಂಗೆ ವಿಚಿತ್ರ ವಿಚಿತ್ರವಾಗಿ ಬಟ್ಟೆಗಳು ಹಾಕೊಳೋದು, ಅದು ಮಾಡ್ಕೊಂಡು ಆ ಒಂದು ಅದು ನೋಡಿದ್ರೆ ಹೆದರಿಕೆ ಆಗ್ಬೇಕು ಜನಕ್ಕೆ. ಅದನ್ನೇ ಬಂಡವಾಳ ಮಾಡ್ಕೊಳೋದು ಇವರೆಲ್ಲ. ಹೋಗು. ಬಾ ಇಲ್ಲಿ. ನೀನಲ್ಲ, ಮುಂದೆ ಬಾ. ಹಾಂ, ಮುಂದೆ ಬಾ. ಯಾವ ಕೇಸ್ ನೀವು? ಏನು ಹೆಸರು ನಿಮ್ದು?
ಮಂಜುನಾಥ್ ಸೊನ್ನ.
ಹಾಂ,
ಮಂಜುನಾಥ್ ಸೊನ್ನ.
ಮಂಜುನಾಥ್ ಸನ್ನದ್.
ಸೊನ್ನ.
ಎಷ್ಟು ಕೇಸ್ ಇದಾವೆ?
ಒಂದೇ.
ಒಂದೇ ಒಂದೇ ಇದೆ ಸರ್, ಮುಗಿದಿದೆ ಸರ್.
ಎಷ್ಟು ಕೇಸ್ ಇದಾವೆ? ಹೋಗು. ಬಾ ನೀನು ಮುಂದೆ ಬಾ. ಇವ್ರಿಗೆಲ್ಲ ವಾಚ್ ಮಾಡ್ರಿ, ಇಷ್ಟೆಲ್ಲ ಶೋಕಿ ಮಾಡ್ಲಿಕ್ಕೆ ದುಡ್ಡೆಲ್ಲಿಂದ ಬರುತ್ತೆ ಅಂತ ನೋಡಿ.
ಸರ್.
ಅದು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಸೋಕೆ ಮಿನಿಮಮ್ ಒಂದು 500-600 ರೂಪಾಯಿ ಖರ್ಚಾಗುತ್ತೆ. ಸೊ ಇಷ್ಟು ಇದಕ್ಕೆ ಖರ್ಚು ಮಾಡ್ತೇವೆ ಅಂದರೆ ಬೇರೆ ಖರ್ಚು ವೆಚ್ಚಗಳೆಲ್ಲ ಎಲ್ಲಿಂದ ಬರ್ತವೆ? ಏನು what is their source of income?
S.
ಏನು ಕೆಲಸ ಮಾಡ್ತೀಯೋ?
ಸೆಂಟ್ರಿಕಸ್ ಮಾಡ್ತೀನಿ ಸರ್.
ಸೆಂಟ್ರಿಂಗ್ ಕೆಲಸ.
ಸ್ವಲ್ಪ ಹಿಂದೆ.
ಬಾರ ಬಾರ, ನೀನು ಬಾರ, ಯಾಕೋ ತಲೆ ಬಚ್ಚಿಕೋತೀಯ? ಬಾಯ್ ಅವ್ನು ಮುಂದಿದ್ದಾನಲ್ಲ, ಅವನು ಕರ್ಕೊಂಡು.
ಬಾರ ನೀನು ಬಾ, ಇಬ್ರು ಬರ್ರಿ.
ಯಾವ ಕೇಸ್ ನೀವು?
ಒಂದು ಅಲ್ಕುಂಟೆ ಅಂತೇಳಿ ಫ್ಯಾಮಿಲಿ ಅಲ್ಕುಂಟೆ ಅಂತ ಫ್ಯಾಮಿಲಿ ಒಳಗೆ ಜಾಗ ಐತೆ ಸರ್.
ಸರ್, ಸ್ವಲ್ಪ ರಾಘವೇಂದ್ರ ಸರ್, ರಾಘವೇಂದ್ರ
ಇದ್ರ ಮೇಲೆ ಒಂದು 307 ಮಾಡಿದ್ರಿ ಸರ್. ಆಮೇಲೆ ಅದ್ರ ಮೇಲೆ RS ಇದು ಮಾಡ್ಯಾರ. ಪ್ರೆಸೆಂಟ್ ಕೇಸ್ ನಡೀತಾ ಇದೆ ಸರ್ ಕೋರ್ಟಲ್ಲಿ. ಒಂದೇ ಒಂದೇ ಕೇಸ್ ಇದೆ ಸರ್.
ಸರ್, ಕ್ಯಾಮ್ರಾ
ಒಂದೇ ಕೇಸ್ ಇದೆ.
ಫ್ಯಾಮಿಲಿ.
ಜೂಮ್ ಹೋಗೈತೆ ನಿಂದು. ರಾಘವೇಂದ್ರ ಸರ್.
ಈಗ ಅಕ್ಕಪಕ್ಕದ ಮನೆ ಜಗಳ ಆಡ್ದವ್ರನ್ನೆಲ್ಲ ರೌಡಿ ಶೀಟ್ ಓಪನ್ ಮಾಡಿರಲ್ಲ. ಏನೋ ನೀವು ನಿಮ್ಮಿಂದ ಆಗಿರೋ ಅಫೆನ್ಸು ನಿಮಗಷ್ಟೇ ಅಲ್ಲ, ಹೊರಗಡೆ ಇರೋರ್ಗೂ ಏನೋ ಎಫೆಕ್ಟ್ ಆಗಿರುತ್ತೆ ಅಂತ ರೌಡಿ ಶೀಟ್ ಓಪನ್ ಮಾಡಿರ್ತಾರೆ. ಹೋಗಿ ನಿಂತ್ಕೊಳ್ಳಿ. ಹೋಗಿ ನಿಂತ್ಕೋ.
ಇಲ್ಲೇ ಒಂದೇ ಕೇಸ್
ಹಾಂ, ಒಂದೇ ಕೇಸ್.
ಈ ಮೂರು ನಾಲ್ಕು ಜನ ಒಂದೇ ಕೇಸ್. ಸರಿ, ಅವರಿಬ್ಬರು ಕರಿ.
ಹಾಂ ಸರ್. ಏ ಆಟೋ ತೊಗೊಂಡು ಹೋಗಿದ್ದೆ, ಅವ್ರ ಆರೋಪಿ ಕರ್ಕೊಂಡು.
302 ಕಿತನೆ ಕೇಸ್ ಎಲ್ಲ ಇತ್ತು, ಪರವಾಗಿಲ್ಲ.
ಎಸ್.
ಇಲ್ಲಿ ಪೊಲೀಸರು ಮುಖ ತೋರ್ಸು, ಹೊರಗಡೆ ತಲೆ ತಗ್ಗಿಸ್ಕೊಂಡು ಓಡಾಡ್ಬೇಕಷ್ಟೇ, ಇಲ್ಲಲ್ಲ. ಇವರೆಲ್ಲ ಇಸ್ಕೊಳ್ರಿ ಮೊಬೈಲ್ ಗಿಬೈಲ್ ಎಲ್ಲ ತೊಗೊಂಡು ಚೆಕ್ ಮಾಡಿ. ನನಗೆ ಎಷ್ಟು ಜನ ಬಂದಿರೋ ಅಷ್ಟು ಜನದ ಮೊಬೈಲ್ ಬೇಕು.
ಎಲ್ಲ ಮಾಡ ಸರ್. ಎಸ್ ಸರ್, ಎಸ್ ಸರ್, ತೊಗೊಂಡೆ sir.
ಅಮ್ಮಂದು ಯೂಸ್ ಮಾಡ್ತೀನಿ, ನನ್ನ ತಂಗಿದು ಯೂಸ್ ಮಾಡ್ತೀನಿ, ನಮ್ಮ ಅಣ್ಣಂದು ಯೂಸ್ ಮಾಡ್ತೀನಿ, ಇದು ಯಾವುದಲ್ಲ.
Yes sir.
ಇವರೆಲ್ಲ ಜೈಲ್ಗಳಲ್ಲಿದ್ದು ಎಕ್ಸ್ಪೀರಿಯನ್ಸ್ ತೊಗೊಂಡು ಹೊರಗಡೆ ಬಂದು ಅದೇ ಮುಂದುವರ್ಸಿರೋಂಥವ್ರು.
Yes.
ಇಷ್ಟರಲ್ಲಿ ಒಂದು 10-20% ಜನ ಬದಲಾಗಿರ್ತಾರೆ ಅಷ್ಟೇ, ಉಳಿದವರೆಲ್ಲ ಅದರಲ್ಲೇ ರುಚಿ ಕಂಡಿರ್ತಾರೆ.
Yes, ಮಾಡಿ ತೊಗೊಂಡಿ sir, ತೊಗೊಂಡಿ sir.
Get all their mobile and verify all their details. ಆ ಗ್ಯಾಲರಿ ಚೆಕ್ ಮಾಡಿ, ಅದ್ರಲ್ಲಿ ಗೊತ್ತಾಗುತ್ತೆ ಇವ್ರದ್ದು ಯಾರು ಸ್ನೇಹಿತರು, ಯಾರು ಸಂಬಂಧಿಕರು, ಯಾರು ಯಾರಿಂದ ಓಡಾಡ್ತಾರೆ.
ಎಸ್.
ನಂಬರ್ಗಳು ತೊಗೊಂಡೆಲ್ಲ ಲೊಕೇಶನ್ ಗಿಕೇಶನ್ ತೊಗೊಳ್ಳಿ, ಯಾವಾಗ ಯಾವಾಗ ಎಲ್ಲೆಲ್ಲಿ ಓಡಾಡಿರ್ತಾರೆ.
ಎಸ್. 307.
ನೀರು ಕೈ ಕಟ್ಟು, ಕೈ.
ಯಾವಾಗ ಲಾಸ್ಟ್ ಕೇಸ್? ಆಮೇಲೆ ಯಾವುದೂ ಇಲ್ಲ.
ಹನ್ನೊಂದು ಕೇಸ್.
ನಿಂದೆಲ್ಲಪ್ಪ ಗಲಾಟೆ ಎಲ್ಲ ಕಡೆ. ಒಂದು ಹುಬ್ಳಿಲೇ ಮೊನ್ನೆ ಅದೇ ಅದು ರೈಲ್ವೆ ಇದರಲ್ಲಿ ನ್ಯೂಸೆನ್ಸ್ ಮಾಡಿದ್ರಲ್ಲ ಅವರು ಬಂದಿದ್ದಾರಾ?
PNT quarter sir, PNT custody ಇದೆ ಸರ್, JCL ಇದೆ ಸರ್.
ಓಪನ್ ಮಾಡ್ತಿದ್ದೀರಾ? JCL ಇದ್ದಾರೆ.
Yes sir.
ಬಾ ಮುಂದೆ ಬಾ. ಯಾವ ಕೇಸ್ ನಿಂದು?
Sir, Sadanand Kurli ಅಂತ ಹೇಳಿ ಸರ್, ಮರ್ಡರ್ ಕೇಸ್ 302ದಲ್ಲಿ ಇದೆ ಸರ್.
ಹ್ಞೂ
ಟ್ರಯಲ್ ನಡೀತಾ ಇದೆ ಸರ್.
ಕಂಪ್ಲೇನೆಂಟಿಗೆ ವಿಟ್ನೆಸಸ್ಗೆಲ್ಲ ಎಪಿಸೋಡ್ ಗಿಪಿಸೋಡ್ ಮಾಡ್ತಿದ್ಯಾ?
ಯಾರಿಗೆ ಮಾತಾಡಿ, ಯಾರಿಗೆ ಮಾತಾಡಿ?
ಹಾಂ, ವೆರಿಫೈ ಮಾಡಿ ಎಲ್ಲ ಕಂಪ್ಲೇನೆಂಟ್ಸ್ದು ವಿಟ್ನೆಸಸ್ದೆಲ್ಲ ಕೇಳ್ಕೊಳ್ಳಿ.
ಎಸ್ ಸರ್, ಮಾಡ್ತೀವಿ ಸರ್.
ಇವರೆಲ್ಲ ಇಲ್ಲೇ ಈ ರೇಂಜಿಗೆ ನಿಂತ್ಕೋತಾರೆ ಅಂತಂದರೆ ಏನಿದು ಗೋಲ್ಡಾ ಇದು?
ಸರ್.
ಹಾಂ ಸರ್.
ಏನು ನಿಂದು ದುಡಿಮೆ ಮಾರ್ಗ ಏನು?
ಟ್ರಾನ್ಸ್ಪೋರ್ಟೇಷನ್
ಏನು ಟ್ರಾನ್ಸ್ಪೋರ್ಟೇಷನ್ ಮಾಡ್ತೀಯಾ?
ಲಾರಿ.
ಸರ್, ಸ್ವಲ್ಪ.
ಲಾರಿ. ಎಷ್ಟು ಕೇಸ್ ಇದಾವೆ?
ಸರ್, ನಿಮ್ಮ ಮೇಲೆ ಎರಡು ಇದೆ ಸರ್.
ಯಾವ್ಯಾವು?
ಒಂದು 302 ಇದೆ ಸರ್, ಇನ್ನೊಂದು ಹರ್ಟ್ ಕೇಸ್.
ಯಾವಾಗದು? 302 ಆದಮೇಲೆ ಹರ್ಟ್ ಕೇಸಾ?
ಮುಂಚಿನ ಸರ್, ಮುಂಚಿನ ಸರ್.
ಯಾವ ವರ್ಷದ ಕೇಸು?
22ದು 302 ಇದೆ ಸರ್.
ಹಾಂ, ಒಂದು ಸಣ್ಣ ಆ್ಯಕ್ಟಿವಿಟಿ ಮಾಡಿದ್ರೆ ನಾವು ತೊಗೊಂಡು ಇಮಿಡಿಯೇಟ್ ಕಾಸ್ ಆಫ್ ಆ್ಯಕ್ಷನ್ ಹಾಕಿ ಗಡಿಪಾರು ಮಾಡಿ ಇವ್ರನ್ನೆಲ್ಲ.
21 ಒಂದು ಹರ್ಟ್ ಕೇಸ್ ಇದೆ ಸರ್. ಮಾಡ್ತೀವಿ ಸರ್. ಮೊದಲು
ಬರ್ರಿ, ಅಲ್ಲಲ್ಲಿ ಅಲ್ಲಿ ಹಿಂದಿರೋರು ಒಂದು ನಾಲ್ಕು ಜನ ಬನ್ನಿ ಮುಂದಕ್ಕೆ.
ಮೊದಲು ಅವನು ಅವನು
ಹಿಂದೆ.
ಯಾವ ಕೇಸ್ ನಿಮ್ದು?
ಗಲಾಟೆ ಕೇಸ್. ಗಲಾಟೆ.
ಗಲಾಟೆ.
2000.
ಯಾವ ವರ್ಷದಲ್ಲಿ ಆಗಿದ್ದು?
2010.
10. ಅದಾದ್ಮೇಲೆ ಕೇಸಸ್ ಇಲ್ವಾ? ಅದಾದ್ಮೇಲೆ ಗಲಾಟೆ ಗದ್ದಲ ಇಲ್ವಾ ನಿಮ್ದು? ಕೇಸ್ ಆಗಿಲ್ವಾ? ಯಾವ್ದು ಇಲ್ವೇನ್ರಿ?
ಈ ಸದ್ಯಕ್ಕೆ ಯಾವ ಇಲ್ಲ ಸರ್. ಅವರು ಮದನ್ ಬುಗಡಿ ಅಂತ ಸರ್.
ಮದನ್ ಮುಂದೆ ಬಾ.
ಬುಗುಡಿ ಸರ್.
2017ರಲ್ಲಿ ಆಗಿದೆ ಸರ್.
ಏನು case?
Sir 302 sir.
302.
ಹಾಂ ಸರ್, 2 ಸರ್.
ಅಂಬೇಡ್ಕರ್ದು ಹಾಕ್ಕೊಂಡಿದ್ಯಲ್ಲ, ಅವ್ರದ್ದೇನಾದ್ರು 1% ತತ್ವ ಫಾಲೋ ಮಾಡ್ತೀಯಾ?
ಹ್ಞೂ ಸರ್.
ಮಾಡಲ್ಲ ಸರ್, ಕರೆದ್ರೆ ಯಾಕೆ ಬರ್ಬೇಕು ಅಂತ ಕೇಳಿದ್ಯಾ?
ನಮ್ಮ WS ಸಾಹೇಬ್ರು ಕರೆದ್ರೆ ಅವ್ರಿಗೆ ಯಾಕೆ ಯಾಕೆ ಕರಿಬೇಕಂತ ಕೇಳ್ತಾನೆ.
ಇಲ್ಲ ಸರ್, ಆರೋಗ್ಯ ಸರಿ ಇಲ್ಲ.
ತಗೊಳ್ಳಿ, ಇಂಥವೆಲ್ಲ ಹಾಕೋಬೇಡಿ, ನಿಮಗೆಲ್ಲ ಅರ್ಹತೆ ಇಲ್ಲ ಅಂಬೇಡ್ಕರ್ ಹಾಕೊಳ್ಳುವಂಥದ್ದು. ಹಾಂ, ಭಾಳ ಶ್ರೇಷ್ಠವಾದ ವ್ಯಕ್ತಿ, ನಿಮ್ಮಂಥವರೆಲ್ಲ ಹಾಕೋಣದಲ್ಲ. ಕೊಲೆ ಕೇಸ್ ಆರೋಪಿಗಳೆಲ್ಲ ಅಂಬೇಡ್ಕರ್ದು ಹಾಕೊಂಡು ಓಡಾಡೋಂಥ ಪರಿಸ್ಥಿತಿ ಬಂದಿಲ್ಲ ಇನ್ನು ದೇಶದಲ್ಲಿ. ಸ್ವಲ್ಪ ನೋಡಿ ಪ್ರೊಡ್ಯೂಸ್ ಮಾಡಿರಿ, ತಗೊಳ್ಳಿ ಎತ್ತಿಡ್ರಿ.
ಕೇಸ್ ಮಾಡ್ತೀವಿ ಸರ್. ಸರಿ ಸರ್.
ಹಾಂ ಸರ್, ಬಿಡುಗಡೆ ಆಗಿದೆ ಸರ್ ಕೇಸ್ 2017ರಲ್ಲಿ. ಆದ ಅವತ್ತಿಂದ ಇವತ್ತುವರೆಗೂ ಯಾವುದು ಕೇಸ್ ಇಲ್ಲ ಸರ್.
ಆಯಿತು, ಯಾಕೆ ಕ್ಲೋಸ್ ಮಾಡಿಲ್ಲ ಅಂದರೆ, ನಿನ್ನನ್ನು ಅಬ್ಸರ್ವೇಷನಲ್ಲಿ ಇಡೋ ಅವಶ್ಯಕತೆ ಇದೆ ಅಂತ ಕರೆದಾಗ ಬರಬೇಕು.
ಹಾಂ ಸರ್, ಬರ್ತೀನಿ ಸರ್.
ಅದು ಕಾನೂನಲ್ಲೇ ಅವಕಾಶ ಇದೆ.
ಅಲ್ಲ ಸರ್, ಬಂದಿದ್ದೇನೆ ಇವತ್ತು.
ಇಲ್ಲಿ ವಾದ ಮಾಡಬೇಡ ನನ್ನ ಹತ್ರ. ಇಲ್ಲಿ ನನ್ನ ಹತ್ರನೇ ಎಷ್ಟು ಮಾತಾಡ್ತೀಯ, ನಮ್ಮ ಸ್ಟಾಫ್ ಹತ್ರ ಎಷ್ಟು ಮಾತಾಡ್ಬೋದು ನೀನು?
ಇಲ್ಲ ಸರ್, ಸರ್ ಆರೋಗ್ಯ ಸರಿ ಇಲ್ಲ ಅಂತ ಅಷ್ಟೇ ಹೇಳಿದೆ ಸರ್.
ಮದನ್ ಬುಗಡಿ.
ಆರೋಗ್ಯ ಸರಿ ಇಲ್ಲದೆ ಏನಾಗಿಲ್ಲ ನಿನಗೆ, ನಿನಗಿಂತ ಕೆಟ್ಟ ಆರೋಗ್ಯ ಇರೋರೆಲ್ಲ ಬಂದಿದ್ದಾರೆ. ಯಾವೊಂದು ಮನೆ ಹಾಳು ಮಾಡ್ದಲ್ಲ, ಕೊಲೆ ಮಾಡಿ, ಅದು ಅಕ್ವಿಟ್ ಆಗಿರ್ಬೋದು. ಕೇಸ್ ಸಾವಿರಾರು ರೀಸನ್ಸ್ ಇರ್ತವೆ ಅಕ್ವಿಟ್ ಆಗಲಿಕ್ಕೆ. ಪೊಲೀಸ್ ಅರೆಸ್ಟ್ ಮಾಡಿದ್ದಾರೆ ಅಂದರೆ 100% ಇನ್ವಾಲ್ವ್ ಆಗಿರ್ತೀಯ ಅಂತ ಅರೆಸ್ಟ್ ಮಾಡಿರ್ತಾರೆ. ನಡಿ. ಹಂಗೆಲ್ಲ ಆರ್ಗ್ಯುಮೆಂಟ್ ಮಾಡಿದ್ರೆ ಅಬ್ಸ್ಟ್ರಕ್ಷನ್ ಟು ಡ್ಯೂಟಿ ಅಂತ ಕೇಸ್ ಮಾಡ್ರಿ.
ಮಾಡ್ತೀವಿ ಸರ್.
ಕೇಸ್ ಇಲ್ಲ ಕೇಸ್ ಇಲ್ಲ ಅಂತಂದ್ರೆ ಕೇಸ್ ಮಾಡಕ್ಕೆ ಬರಲ್ಲ ನಿಮಗೆ?
ಸರಿ ಸರ್.
ಸ್ಟೇಷನ್ಗಳಿಗೆ ರೌಡಿ ಶೀಟ್ ಓಪನ್ ಮಾಡೋದೇ ಅವ್ರದ್ದೆಲ್ಲ ಚಲನವಲನ ವಾಚ್ ಮಾಡಲಿಕ್ಕೆ. ಈಗ ನೋಡಿ ಯಾರ್ಯಾರು ಈ ಥರದ್ದು ಎಲಿಮೆಂಟ್ಸ್ ಎಲ್ಲ ಸಂಘಟನೆಗಳು ಅವು ಇವು ಸೇರಿಕೊಂಡು ಸುಮ್ಮನೆ ದಿಕ್ ತಪ್ಪಿಸ್ತಾ ಇದ್ದಾರೆ ನೋಡಿ, ಅಂಥವ್ರನ್ನೆಲ್ಲ ವಾಚ್ ಮಾಡಿ.
ಸರಿ ಸರ್, ಮಾಡ್ತೀವಿ ಸರ್. ನವೀನ್ ಪೇರೂರು ಮುಂದ್ಗಡೆ ಬಾ.
ಬಾ ಮುಂದೆ ಬಾ. ಓಕೆ ಸರ್, ಸೇಮ್ ಕೇಸಾ?
ಕೈ ಕೈ ಮುಂದೆ 302 ಸರ್. ಹ್ಞೂ ಸರ್, ಎಲ್ಲ ಒಂದು ಅವರಿಬ್ಬರು ಸರ್ ಮಾಡಿ ಸರ್.
ಇವೊಂದು 22 ಅಂತೀರಿ ಕೇಸ್, ಅವನು 17 ಅಂತಾನೆ. ಯಾವ ವರ್ಷದಲ್ಲಿ ಆಗಿರೋ ಕೇಸು?
2017 ಸರ್.
ಒಂದು 2017 ಸರ್.
22. ಒಂದು ಬೇರೆ.
ಹಾಂ, ಇವರಿಬ್ಬರದ್ದು ಸರ್ 22 ಸರ್.
ಇವ್ರು ಬೇರೆ ಸರ್.
ಏನು ಮಾಡ್ತೀವಿ ಕೆಲಸ? ಇದೇನಿದು ಕನ್ನಡ ಬಾವುಟ ಹಾಕೊಂಡ್ಬಂದಿದ್ಯಾ ತಲೆಗೆ ಮಡೆ ಮೇಲೆ?
ವಾಚ್ ಮಾಡಿ ಸರ್.
ಎಲ್ಲ ಇವು ಶೋ ಆಫ್ ಬಿಡ್ರಿ ಆಯ್ತಾ? ಕುಂಕುಮ ಹಚ್ಕೊಂಡು ಇವೆಲ್ಲ ಧಾರ್ಮಿಕತೆ ತೋರಿಸುವಂಥ ಅಷ್ಟು ಧಾರ್ಮಿಕ ಜನ ಏನಲ್ಲ ನೀವು. ಯಾವ ಸ್ಟೇಜಲ್ಲಿದೆ, ಹೆಂಗಿದೆ ಕೇಸು?
ಈ ಟ್ರಯಲ್ ನಡೀತಾ ಇದೆ ಸರ್. ಈ ಮೂರು
ಟ್ರಯಲಲ್ಲಿ ವಾಚ್ ಮಾಡಿ. ಇವರೆಲ್ಲ ಇಲ್ಲಿ ನಮ್ಮ ಎದುರಿಗೆ ಎಷ್ಟು ಪೋಸ್ಟ್ ಕೊಡ್ತಾರೆ, ಅಲ್ಲೆಲ್ಲ ಏನಿಲ್ಲ. ಕಂಪ್ಲೇನೆಂಟು ವಿಕ್ಟಿಮ್ ಅವ್ರಿಗೆಲ್ಲ ಎದುರಿಸೇ ಇಟ್ಟಿರ್ತಾರೆ.
ಮಾಡ್ತೀವಿ ಸರ್.
ಕಳ್ಸಿ ಹೋಗ್
ರಬ್ಬಾನಿ 2016 case sir.
ಬರ ನೀನು.
ಸಾಹೇಬ್ ಕಂಚ್.
ಯಾವ ಕೇಸ್ ನಿಮ್ದು?
Sir Arjun Bogri sir, 302 sir, 2016 sir. ನೀವು ಸರ್ ಗಡಿಪಾರಾಗಿದೆ ಸರ್. ಹ್ಞೂ ಸರ್, ನಿನ್ನೆ ನಾವು
ಇಂಥವ್ರನ್ನೆಲ್ಲ ಇಟ್ಕೊಳ್ರಿ, ಇಂಥವ್ರನ್ನೆಲ್ಲ ಏನಕ್ಕೆ ಇಟ್ಕೋತೀರಿ?
ಬನ್ನಿ ಸರ್, ಗಡಿಪಾರು
ಯಾವ್ದು ಇಮಿಡಿಯೇಟ್ ಕಾಸ್ ಆಫ್ ಆಕ್ಷನ್ ಇದೆ, ಯಾರ್ದು ಆಕ್ಟಿವಿಟಿ ಇದೆ, ಭಾಳ ಸ್ಪಷ್ಟವಾಗಿದೆ. ಗಡಿಪಾರ್ ಹೆಂಗೆ ಮಾಡಬೇಕು, ಗೂಂಡಾ ಆ್ಯಕ್ಟ್ ಹೆಂಗೆ ಹಾಕಬೇಕು, ಪ್ರಿವೆಂಟಿವ್ ಕೇಸಸ್ ಹೆಂಗೆ ಹಾಕಬೇಕು.
ಮೊನ್ನೆ ಮಾಡಿದೆ ಸರ್. ಸರ್
ಮಾಡಿದರೆ ಬಿಗಿ ಬರುತ್ತೆ, ಇಲ್ಲಾಂದ್ರೆ ಎಲ್ಲಿಂದ ಬರುತ್ತೆ?
ಮಾಡಿದೆ ಸರ್. ಮೊನ್ನೆ ಹೋಗಿ ಬಂದ, ಮೊನ್ನೆ ಹೋಗಿ ಬಂದ ಸರ್, ಮುಗಿಸ್ಕೊಂಬಂದ ಸರ್.
ಹಾಂ, ಆಯ್ತು, ಹೋಗಿ ಬಂದಮೇಲೆ ಆ್ಯಕ್ಟಿವಿಟಿ ಏನಿದೆ ವಾಚ್ ಮಾಡಿ. If you can give a justified reason, I can extend again.
ಮತ್ತೆ ಮಾಡ್ತೀನಿ Yes sir. Yes sir, ಮಾಡ್ತೀನಿ.
ಅವನಿಂದ ಸಮಾಜಕ್ಕೆ ತೊಂದರೆ ಇದೆ, ಅಲ್ಲಿ ಸುತ್ತಮುತ್ತ ಇರೋರಿಗೆ ಆತಂಕ ಇದೆ, ಇಮಿಡಿಯೇಟ್ ಏನಾದರೂ ಕಾಸ್ ಆಫ್ ಆ್ಯಕ್ಷನ್ ಇದೆ.
ಎಸ್ ಸರ್,
ಇವ್ರದ್ದೆಲ್ಲ ಮೊಬೈಲ್ ಚೆಕ್ ಮಾಡಿ, ಇವ್ರದ್ದು ಇತ್ತೀಚಿನ ಆ್ಯಕ್ಟಿವಿಟಿ ಮೊಬೈಲ್ಗಳಲ್ಲಿ, ಚಾಟ್ ಹಿಸ್ಟ್ರಿಲಿ, ಇವ್ರ ಮೆಸೇಜ್ಗಳಲ್ಲಿ, ಸ್ಕ್ರೀನ್ ಶಾಟ್ಗಳಲ್ಲಿ ಅವ್ರದ್ದು ಯಾವುದೋ ಪ್ರಾಪರ್ಟಿಲಿ ಇಟ್ಕೊಂಡಿರ್ತಾರೆ, ಯಾವುದೋ ರಿಟರ್ನ್ ಮಾಡಿರೋದು ಇಟ್ಕೊಂಡಿರ್ತಾರೆ, ವಾಯ್ಸ್ ಕಾಲ್ಗಳು ಇರ್ತವೆ, ಅವನ್ನೆಲ್ಲ ವೆರಿಫೈ ಮಾಡಿ.
ಮಾಡ್ತೀನಿ ಸರ್.
ಆ ವಾಯ್ಸ್ ನೋಟ್ಸ್ ಇರ್ತಾವೆ, ಅವನ್ನೆಲ್ಲ ವೆರಿಫೈ ಮಾಡಿದ್ರೆ ಸಿಗುತ್ತೆ. ಎಲ್ಲರದ್ದು ಮೊಬೈಲ್ ತೊಗೊಂಡಿದ್ದೀರಾ?
ತೊಗೊಂಡಿದ್ದೀವಿ ಸರ್.
ಎಷ್ಟು ಸಿಕ್ಕಿದಾವೆ ಮೊಬೈಲ್?
25 ಮೊಬೈಲ್ ಸರ್ ತೊಗೊಂಡಿದ್ದೀವಿ ಸರ್.
ಎಷ್ಟು ಜನ ಕರ್ಕೊಂಬಂದಿ ನೀನು?
85 ಸರ್.
80 ಜನದಲ್ಲಿ 25 ಜನ ಇದರಲ್ಲಿ ಮೊಬೈಲ್ ಯೂಸ್ ಮಾಡ್ತಿರೋಂಥ ಅಮಾಯಕರು ಯಾರಿದ್ದಾರೆ?
ಇಲ್ಲ ಸರ್, ಎಲ್ಲರೂ ಇದ್ದಾರೆ ಸರ್ ಮನೆಯಲ್ಲಿ.
ಎಲ್ಲ ಒಂದು ಮೊಬೈಲ್ ತೊಗೊಳ್ಳಿ, ಎಲ್ಲ ಒಂದು ಮೊಬೈಲ್ ತೊಗೊಂಡ್ಮೇಲೆ ಇಲ್ಲಿಂದ ಬ್ರೇಕ್ ಮಾಡಿಸ್ಬೇಕು, ತರ್ಸ್ಕೊಳಕ್ಕೆ ಹೇಳಿ ಫಸ್ಟ್.
ತೊಗೋತೀವಿ ಸರ್, ಮಾಡ್ತೀವಿ ಸರ್.
ಇಲ್ಲೆಲ್ಲಿ ಇವಾಗ SLC 10th ಓದ್ತಿರೋ ಹುಡುಗರು ಮೊಬೈಲ್ ಇಟ್ಕೊಂಡಿರ್ತಾರೆ. ಇವರೆಲ್ಲ ಲಕ್ಷ ಎಲ್ಲ ಅವ್ನು ನೋಡು, ಅವನು ಗೋಲ್ಡ್ ಇದನ್ನ ಗಡಗ ಹಾಕೊಂಡು ಓಡಾಡ್ತಾರೆ, ಅವ್ರಿಗೆ ಮೊಬೈಲ್ ಇಟ್ಕೊಳಕ್ಕೆ ಯೋಗ್ಯತೆ ಇಲ್ವಾ? ಅವ್ನು ಮೊಬೈಲ್ ಇಸ್ಕೊಂಡಿದ್ದೀರಾ?
ಇದೆ ಸರ್, ತೊಗೊಂಡಿದ್ದೀವಿ ಸರ್.
ಏ ಬರ ಇಲ್ಲ,
ಯಾವುದು ನಿಮ್ಮ ಮೊಬೈಲ್, ನಿಮ್ಮ ಮೊಬೈಲ್
ಬಾರ ಈ ಕಡೆ. ಅರ್ಜೆಂಟ್ ಏನು ಅರ್ಜೆಂಟ್? ಬಾತ್ರೂಮ್ಗೆ ಹೋದ್ರು ಮೊಬೈಲ್ ಇಟ್ಕೊಂಡು ಹೋಗ್ತೀನಿ, ಇಲ್ಲಿ ರೌಡಿ ಶೀಟರ್ ಪೆರೇಡಿಗೆ ಬರ್ಬೇಕಾದ್ರೆ ಮೊಬೈಲ್ ಬಿಟ್ಟು ಬರ್ತೀನಿ.
ಏನು ಅಣ್ಣ?
7 ಗಂಟೆಗಾದ್ರೂ ಬಾ, 6 ಗಂಟೆಗಾದ್ರೂ ಬಾರಪ್ಪ.
ಬಾ, ಮುಂದೆ ಬರ್ತದೆ ಆರಾಮ್.
ಎಲ್ಲರದ್ದು ಇಸ್ಕೋಬೇಕು ನೋಡ್ರಿ ACP ಅವರು.
ತೊಗೋತೀವಿ ಸರ್.
ಈಗ I will take the numbers. Your mobile should be on par with them.
Yes
ಎಲ್ಲ ನೀಟಾಗಿ ಇಲ್ಲಿ ಕುಂಡ್ರಿಸ್ಕೊಳ್ಳಿ. ಒಂದು ನಿಮ್ಮ ಸ್ಟಾಫ್ ಹಾಕಿ ಎಲ್ಲ ಅವ್ರದ್ದು gallery, WhatsApp chat, chat history, ಅವ್ರದ್ದು ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಸು ಎಲ್ಲ ವೆರಿಫೈ ಮಾಡಿ.
ಎಸ್ ಸರ್, ಮಾಡ್ತೀವಿ
ಇಲ್ಲಿ ಯಾರ್ಯಾರು ಬಂದಿಲ್ಲ, ಇಂಪಾರ್ಟೆಂಟ್ ರೌಡಿ ಶೀಟರ್ಸ್ ಯಾರ್ಯಾರು ಬಂದಿಲ್ಲ ಅವ್ರದ್ದೆಲ್ಲ ನಮಗೆ ಲಿಸ್ಟ್ ಕೊಡಬೇಕು.
ಮಾಡಿದ್ದೀವಿ ಸರ್, ಮಾಡ್ತೀವಿ ಸರ್. ಕೊಡ್ತೀವಿ. ರಾಹುಲ್ ಕಾಡೋಣ ಸರ್, ನಾವು ಪ್ರಮೋದ್ ನಾನು ಸರ್, ನೀವು ಈಶ್ವರ್ ಬಡಿಗೆ sir, 302 sir.
ತಗೊಳ್ಳಿ, ಇಂಥವ್ರನ್ನೆಲ್ಲ ರಾಜಾರೋಷವಾಗಿ ಯಾಕೆ ಓಡಾಡಕ್ಕೆ ಬಿಡ್ತೀರಿ ಹೊರಗಡೆ?
Sir
ಆಗ ಕಂಪ್ಲೇನೆಂಟ್ ಕಡೆಯಿಂದ ಹೋಗಿ ವೆರಿಫೈ ಮಾಡಿ. ಕಂಪ್ಲೇನೆಂಟು, ವಿಟ್ನೆಸಸ್ಸು, ಅವ್ರಿಗೇನಾದರೂ ಭಯ ಇದೆಯಾ ಕೇಳಿ. ಭಯ ಇದೆ ಅಂತಂದ್ರೆ ಮಾಡಿ.
yes yes yes. Maradi
ಹಾಂ,
Ulesh Meti, Ulesh Meti Prakash Maradiಗೆ ಅಂತ ಇವರು 302 ಸರ್.
ನಿಂದು ಯಾವ ಕೇಸ್? ಮುಂದೆ
ಮರ್ಡರ್ ಕೇಸ್.
ಮರ್ಡರ್ ಕೇಸ್ ಯಾವ ವರ್ಷದ್ದು?
22.
ಬಿಳೆ ಬಟ್ಟೆ ಹಾಕೊಂಡು ಓಡಾಡ್ತೀಯಾ?
ಸರ್, ಇಲ್ಲ, ಆ್ಯಕ್ಚುಲಿ
ರಿಯಾಜ್ ಮರ್ದಾನಿ ಪ್ರಕಾಶ್ ಮಲ್ಲಿಕಾರ್ಜುನ್ ಚನ್ನಪಟ್ಟಣ.
ಬರ ನೀನು ಬರ. ಅವ್ರಿಗೆಲ್ಲ ಹೆಂಗ್ರಿ ಬಿಟ್ಕೋತೀರಿ ನಿಮ್ಮ ಸ್ಟೇಷನಲ್ಲಿ ಓಡಾಡಕ್ಕೆ? ಬರ್ರಿ ಮುಂದೆ ಬರ.
ಇವತ್ತು
ಹಾಂ,
ಮಾಡಿ ಸರ್.
ಅದು ಇದೇನಿದೆ ಔಟ್ಲುಕ್ ಇದೆಯಲ್ಲ, ಇದೇ ಬಂಡವಾಳ.
ಸರ್
ಯಾಕೆ ನೀಟಾಗಿ ಕ್ಲೀನ್ ಶೇವ್ ಮಾಡಿ, ನೀಟಾಗಿ ಕ್ರಾಪ್ ಬಾಚಿ, ಒಳ್ಳೆ ಫಾರ್ಮಲ್ ಬಟ್ಟೆ ಹಾಕೊಂಡು ಹೋಗಿ ನಾನು ರೌಡಿ, ನನಗೆ ದುಡ್ಡು ಕೊಡಿ ಅಥವಾ ಎದುರಿಸೋದು ಬೆದರ್ಸೋದು ಮಾಡಿದ್ರೆ ಯಾವನೂ ಕೇಳಲ್ಲ. ಹಿಂಗೆ ವಿಕಾರವಾಗಿದ್ದರೆ
ಸರ್ ಸರ್ ಮಾಡಿಸಿ ಸರ್, ಇವತ್ತೆಲ್ಲ ಮುಗಿಸಿ ಸರ್.
ಭಯ ಅವ್ರದ್ದು. ಅವ್ರನ್ನೆಲ್ಲ ಹೇಳಿ ಸ್ಟ್ರಿಕ್ಟಾಗಿ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕರ್ಸ್ಬಿಟ್ಟು ಅಚ್ಚುಕಟ್ಟಾಗಿ ಇರೋಕೆ ಹೇಳಿ.
ಮಾಡಿಸಿ ಸರ್, ಮಾಡಿಸಿ ಸರ್, ಸಂಜೆ ಮಾಡಿಸಿ
ಇವತ್ತು ರೆಡಿ ಮಾಡ್ಕೊಂಡು
ಮಾಡಿಸಿ ಸರ್, ಮಾಡಿಸಿ sir.
Good turn out ಮತ್ತು ನಾಳೆಗೆ
Yes sir, yes
ಇದೆಲ್ಲ ಬಿಡ್ಬೇಕು ಶೋಕಿ. ರೌಡಿ ಶೀಟ್ ಓಪನ್ ಆಗಿರೋದು ಕ್ಲೋಸ್ ಆಗಿ ಎಲ್ಲ ಕೇಸ್ಗಳು ಮುಗಿತಾವಲ್ಲ, ಅವಾಗ ನೀನು ಬೇಕಾದಂಗೆ ಮಾಡ್ಕೊ. ಇವೆಲ್ಲ ಮಾಡಂಗಿಲ್ಲ. ಫಿಲ್ಮ್ ಸ್ಟಾರ್ ಏನೇನು ಹೋಗು ತಗೋ. ಫಸ್ಟ್ ಎಲ್ಲರದು ಮೊಬೈಲ್ ಇಸ್ಕೊ. ನಾನು ಎಲ್ಲರದು ಅಷ್ಟು ನಂಬರ್ಸ್ ಎಷ್ಟು ಜನ ಇದ್ದಾರೆ ಅಷ್ಟು ನಂಬರ್ಸ್ ಮೊಬೈಲ್ ಇಲ್ದೇ ನಿನ್ನನ್ನು ಕಳ್ಸಲ್ಲ, ಅವ್ರನ್ನ ಕಳ್ಸಲ್ಲ, ಇಲ್ಲೇ ಇರಬೇಕು.
okay yes sir, yes sir, yes sir.
ಅದು ಹೆಸರು ನಂಬರು ಪ್ರೊಫೈಲೆಲ್ಲ ಹಾಕಿ.
20 ಜನ ಸದಸ್ಯರು ಸರ್. ಫ್ರಂಟಿಯರ್ ರೋಡ್.
ಮುಂದೆ ಬಾ. ಯಾವ ಕೇಸ್?
ಧಾರವಾಡ
ಯಾವ ಕೇಸ್
ಥೆಫ್ಟ್ ಕೇಸ್ಗಳಿದಾವೆ ಸರ್ ನಮ್ಮ ಮೇಲೆ. 4 ಥೆಫ್ಟ್ ಕೇಸ್ ಧಾರವಾಡ ರೂರಲ್ ಇದೆ ಮತ್ತು ಮುರುಗೋಡು ಪೊಲೀಸ್ ಸ್ಟೇಷನಲ್ಲಿ ಇದೆ ಸರ್. ನಮ್ಮಲ್ಲಿ ಒಂದು ರ್ಯಾಗಿಂಗ್ ಕೇಸ್ ಇದೆ ಸರ್. ಗಡಿಪಾರಿಗೆ ಒಂದು ರೆಡಿಯಾಗಿ ಡೇಟ್ ಕೊಡ್ತಾ ಇದ್ದಾರೆ ಸರ್.
ತೊಗೊಂಬಂದಿದ್ಯಲ್ಲ, ನಾನೇ ನಿನ್ಗೆ ಹೇಳಿ ಕಳ್ಸಿದ್ನಲ್ಲ ಯಾವ ಕೇಸ್ ಮಾಡಿದ್ಯಾ ಅಂತ. 2019ರ ಕಡೆ ಕೇಸ
ಆಗಿದೆ ಸರ್.
ಸರಿ ಅತ್ತ ಸರಿ ಅತ್ತ ಸರಿ.
ಈ ಕಡೆ ಕ್ರಾಸ್ ತಗೋ.
ಪೋಕ್ಸೋ ಕೇಸ್ ಇದೆ ಸರ್. ಇದು ಮಗುವಿಗೆ ಬೆಲ್ ಅಂಗಡಿಗೆ ಬಂದಾಗ.
ತೆಗೀರಿ, ಹಣೆ ಮೇಲೆ ತೆಗೀರಿ ಡಬಲ್. ಬರ್ರಿ ಈ ಕಡೆ ಬಂದು ಹೇಳಿ ಬರ್ರಿ, ಅಲ್ಲೇ ಬರ್ಲೇನ?
ಜನ ಪ್ರೆಸೆಂಟ್ ಇದೆ.
ನಾನು ಮರ್ಡರ್ ಕೇಸ್ ಯಾರಿದೆ ಬರಲ್ಲ. ಯಾವಾಗಿನ ಲಾಸ್ಟ್ ಕೇಸ್?